ಜೋಡಿ ತೆಗೆಯಬ್ಯಾಡ ಜಗಳ. ಸಂಸುದ್ದಿ ಊರಾಗ ಹಾಡಿಕೆ ಕೂಡ್ಸಿದಾರ ಹಿಡಿದ ಹಾಡತಾರ. ಬಂದೇನಿ ಹೊರಗೆ ಹೆಣ್ಣ ಹಾಡಕ ತೆಗೆಯಬ್ಯಾಡ ಜಗಳ, ಸರವರಾಗ ತೆಗೆಯಬ್ಯಾಡ ಜಗಳ. ಹಿರಿಯರು ಹಾಡ್ಕಿ ಕೇಳ್ತಾರ ಏನ ವಿಚಾರ ಮಾಡಿ ಬಾಳ, ಹಾ ಹಾ ವಿಚಾರ ಮಾಡಿ ಬಾಳ. ಕಮಿಟಿಗೆ ಏರೋ ಕಮಿಟಿಗೆ ಕುಂತಾರ ವಿಚಾರ ಮಾಡ್ತಾರ ಹಿಡಿದ ಹಾಡತಾರ. ಊರಾಗ ಹಾಕಿ ಕುಡಿಸ್ಯಾರ ಗಂಡ ಹಾಡವರು ಬೇಕಾದವರು ಹೊಡಿರಿ ಅಂತ ಸವಾಲು ಕೇಳಿದ ಮೂಲ.
ನಮಗ ಸವಾಲು ಕೇಳಿದ ಮೂಲ.
ಸವಾಲ ಕೇಳಿ ಪುರಾಣ ನೋಡಿನಿ ಏನಾಯತ್ತ ಸರಳ.
ಬಂದೇನೆ ಬಾ ಹುಡುಗಿ.
ಏ ಗಂಡ ಹಾಡುವರು ಬೇಕಾದವರು ಹೊಡಿರಿ ಅಂತ ಸವಾಲು ಕೇಳಿದ ಮೂಲ. ನನ್ನ ಸವಾಲು ಕೇಳಿದ ಮೂಲ. ಸವಾಲ ಕೇಳಿ ಪುರಾಣ ನೋಡಿನಿ ಏನಾಯತ್ತ ಸರಳ.
ಬಂದೇನೆ ಬಾ ಹುಡುಗಿ.
ಏಯ್! ನನ್ನ ತಲಬವರು ಯಾರಿಲ್ಲಂತ ಜಗದೋಡು ಮೆರೆಯಬ್ಯಾಡ ಮೋಳ, ನನ್ನ ಕೈಯಾಗ ಆಗಿ ಹೋದಿಗಾಳ. ಬಿಗಿ ಹಿಡಿತಾಳ ಒಗಿತಾರ ಹಳ್ಳ ನೋಡಿ ತುಳಿಬ್ಯಾಡ ಮುಳ್ಳ.
ನಮ್ಮ ಅಪ್ಪನ ಲೀಲ ಎಂತವ್ರಿಗೆ ತಿಳಿದಿಲ್ಲ, ಹೇಳ್ತೇನೆ ಕೇಳ. ಹೆಂಗ ಮನಸ್ಸಿನ್ಯಾಗ ನೀ ಆಗಬೇಡ ತಳಮಾಳ. ಸವದತ್ತಿ ಹೋರಿಗುಟ್ಟ ಯಾಕಿಗೂ ಹೋಗಲಿಲ್ಲ ಪವರಿ ತನಕ.
ಬಂದಿದೆ ಬಾ ಹುಡುಗಿ.
ಏ ಹೆಂಗೈತಿಯಪ್ಪ ನನ್ನ ತರಬರು ಯಾರಿಲ್ಲಂತ ಜಗದೋಳು. ಏ ಹುಡುಗಿ ಮೆರೆಯ ಬ್ಯಾಡ ಮೋಳ, ಮನಸ್ಸಿನ್ಯಾಗ ಆಗಬ್ಯಾಡ ತಳಮಾಳ. ಸವದತ್ತಿ ಹೋರಿಗುಟ್ಟ ಯಾಕಿಗೂ ಹೋಗಲಿಲ್ಲ ಪವರಿ. ಪೂರ್ವ ಕಾಲದಾಗ, ಪೂರ್ವ ಕಾಲದಾಗ ಬಾರಿಸ್ತಿದ್ದ ಡೊಳ್ಳ, ಹೊಡೆಯತ್ತಿದ್ದ ತಾಳ, ಕೈಯಾಗ ಹಿಡಿದ ಬಾರಿಸ್ತಿದ್ದ ತಾಳ. ಸುಳ್ಳ ಅಂದರ ಈ ಜಗದಾಗ ಆಗಿ ಹೋದಿ ಮೋಳ.
ಬಂದಿದೆ ಬಾ ಹುಡುಗಿ ಹೆಣ್ಣ ಹಾಡಕ ತೆಗೆಯಬ್ಯಾಡ ಜಗಳ,
ಸವದಾಗ ತೆಗೆಯಬ್ಯಾಡ ಜಗಳ.
ಜಗಳ ಒಟ್ಟ ಬಿಡುವುದಿಲ್ಲ
ಪೂರ್ವ ಕಾಲದಾಗ ಬಾರಿಸ್ತಿದ್ದ ಡೊಳ್ಳ. ಹಾ ಹೆಂಗೈತ್ ನೋಡಲ್ಲಿ, ನೋಡ್ ನನ್ನ ಮೇಘರಾಜ ಹೆಂಗ ಮಾಡ್ಯ ನಿನ್ನ. ನಿನ್ನ ಭೂಮಿ ಎಲ್ಲ ತಂಪ, ನಿನಗ ಸವದತ್ತಿ ಹುಡುಗ ತಂಪ.
ತಪ್ಪ ನಿನಗ ಸಾಲದ ಹುಡುಗ ಕಾವ. ಯಾಕೆ ಮೊದ್ಲ ಅವ್ವ ಅಪ್ಪ ಅವ್ವ ಇಂದ ಅಪ್ಪ ಅಪ್ಪ ಅಂತಾನ, ಅದಕ್ಕೆ ನಿನಗ ನಾ ಕಾವ.
ಅಲ್ಲೋ ಹಾ, ಇದೇನಪ್ಪ ನಾ ತಂಪಂತೇನಿ, ನೀ ಕಾವಂತಿ, ಇದೇನು
ಆಕೆ ಅನ್ನಕತ್ತಿದ್ದಕ್ಕ ನಾ ಅಂದೇನ್ರಿ.
ಏನ್ ಚಾ ಕುಡ್ಸವನ?
ಹಾ, ಚಾ ಕುಡಿಸ್ತಾನ, ಕಾವು ಮಾಡುದು ಬೇರೆ ಐತಿ. ಸೌದತ್ತಿ ಬಾಡಿ ಅಂತ ಬಾಡಿಲ್ಲ.
ಸೌದತ್ತಿ ಬಾಡ್ಯ ಅಂತ ನಾವ
ಹಾ, ಸೌದತ್ತಿ ಬಾಡ್ಯ ಬಾಡಿಲ್ಲ, ಚಂದಾಗ ನೋಡ್ಕೋ.
ಅಲ್ಲ, ಒಂದ್ ಸ್ವಲ್ಪ ನಿನ್ನ ಹೆಣ್ಮಗಳಂತ ಬಿಡಾಕತ್ತ ನಿನ್ನ.
ಆಗತ್ತೆ ನಿನ್ನ
ಯಾಕಪ್ಪ ಅಂತ ಕೇಳಿದ್ರ, ಒಂದ ಕೆಸರಿನ್ಯಾಗ ಒಂದು ಸಗಣ್ಯಾಗ ಒಂದು ಹುಳ ಕೂತಿತ್ತತ್ರಿ.
ಹೊಳ ಕುಂತಿದ್ರಿ
ಆ ಹುಳ ಏನಂತಿತ್ತದ?
ನಾಗ್ಯಾ
ನಾಗ್ಯಾ ಏ ನಿಮ್ಮ ಅವನು ಗೂಗಿ ಆತಿತ್ತ.
ಗುಗ್ಯಾ
ಸಿಟ್ಟಿಗೆ ಅಂತ ಅದನ್ನ ಕಡಿಯಾಕ ಹೋದಿ, ಸಗಣಿ
ಅದನ್ನು ಓದಿ ಸೇರಿಸ್ಕೋದು.
ಬಿಟ್ಟು ಹೋದಿ.
ನಾನು ಏನು ಹೇಳಕತ್ತೇನೆ ಗುರುಜಿ ಅವ್ರ, ನೀನು ಸಣ್ಣ ಆಕೆ, ನೀನು 12 ವರ್ಷಕ್ಕೆ ಬಂದಿಲ್ಲ, ನಾನು ಇನ್ನು 15 ವರ್ಷಕ್ಕೆ ಬಂದಿಲ್ಲ.
ಹ ಹ ಹ
ಅಲ್ಲಿ ಮಟ್ಟ ಗಂಡ ಹೆಂಡತಿ ಆಗುದು ಬೇಡ.
ಬ್ಯಾಡ.
ನೀನು ಹೆಣ್ಣಿಂದ ಏನು ಸೃಷ್ಟಿ ಮಾಡ್ತಿ, ಯಾರನ್ನು ಹುಟ್ಟಿಸ್ತಿ ಹುಟ್ಟಿಸ್ತ, ಅಲ್ಲಿ ಮಟ್ಟ ನಾ ಗಂಡಿನಿಂದಲೇ ಏನು ಹುಟ್ಟಿಸ್ತಾನೆ ಹುಟ್ಟಿಸ್ತಾನೆ.
ಹೌದು ಹೌದಾ,
12 ವರ್ಷಕ್ಕೆ ದೊಡ್ಡ ಆಗು, 25 ವರ್ಷ ನನಗಾಗಿರ್ತಾವ, ತೋದು ಹೋಯ್ತೇನೆ. ಅವ ಕೂಡುನ ಅವ ಕೂಡಿ ಗಂಡ ಹೆಂಡತಿ ಆಗುನ ಬಂದಕ್ಕೆ ಸೋದ ಹುಡುಗನ ಮಾಡ್ಕೊಂಡು ನನ್ಗೆ ಯಾಕೆ ಟೊಕಾಕ್ ಬಂದಿದ್ದೆ.
ನೋಡಿಲ್ಲ. ಹಾ, ಹೆಂಗ ಮದಿ ಮಾಡ್ಕೊತಿದ್ದಿ ನೀನು? ಗಂಡ ಆಡಿದ್ರೆ ಹೆಂಗ ಆಡ್ಬೇಕು ತಮ್ಮ?
ಹಾ,
ಗಂಡಿನಿಂದ ಗಂಡ ಹುಟ್ಟಬೇಕ, ಗಂಡ ಸೃಷ್ಟಿ ಮಾಡಬೇಕ, ಗಂಡಿನಿಂದ ರಕ್ಷಣಾ ಕಾರ್ಯ ಆಗ್ಬೇಕ.
ಸೌದತ್ತಿ ಹುಡುಗನ ಬಡತಿ ಹೆಂಗೈತೆ ಅಂತ ಕೇಳಿದ್ರ, ಬೆಳಿಗ್ಗೆ ಎದ್ದು ಮಂಗಳಾರತಿ ಅಂದ್ರೆ ಗಂಡ ದೇವರಿಗೆ ಗಂಡಸುರ ಮಂಗಳಾರತಿ ಮಾಡ್ಬೇಕು, ಹೆಣ್ಣು ದೇವರಿಗೆ ಹೆಂಗಸುರ ಮಂಗಳಾರತಿ ಮಾಡ್ಬೇಕು.
ಹೆಂಗ್ರಿ ಅಪ್ಪ?
ಹೌದು ಹುಲಿ,
ನೀ ಕುಡ್ಸಾಲ್ ಬರಂಗಿಲ್ಲ ನನ್ನ ತಮ್ಮಿ,
ಹೌದು ಹುಲಿಯೋ ಬರ್ಲಿಗಪ್ಪ.
ಚಾಲ್ ಬಂದ್ರ ಹರಿತಾರ. ಯಾಕೆ ಗಪ್ಪ ಕುಂತಾನೆ ಅಂತ ತಿಳ್ಕೊಂಡು ನಿನ್ನ ಚಟ್ಟ ಮುಚ್ಚಂಜಲ್ ಮಾಡ.
ಯಾಕ್ರಿ ಅಪ್ಪ? ಹೌದಿಲ್ಲ, ನಿಮ್ಮ ಅವನಿಂದ ನನ್ನ ಗಂಡಿನಿಂದ ಗಂಡ ಸೃಷ್ಟಿ ಆಗಿದ್ದು ಹೇಳೇನಿ.
ಹೌದು ಹೌದಲ್ರಿ,
ಏನಂತ ಮತ್ತೆ ನಮ್ಮ ಅವನ್ನ ನಿನಗೆ ಬರಕ್ ಮಾರ್ಗ ಇಲ್ಲ.
ಮಾರ್ಗಿಲ್ಲ.
ಏ ಹುಚ್ಚಬಟ್ಟಿ,
ಏ
ಬಲ್ಲವರು ಕೂಡ ಗುದ್ದಾಡಿದ್ರೆ ಒಂದಿಟ್ಟು ಜ್ಞಾನ ತಿಳಿತೈತಿ.
ಇದನ್ ಕೂಡ ಅಡ್ಡಾಡಿರ್ತಿದ್ದ ಏನೇನು ಬರು
ಇದ್ರ ಕೂಡ ಅಡ್ಡಾಡಿದ್ರ ರಾಡಿ.
ನಿನಗಲ್ಲ.
ಹಾ
ಫಸ್ಟ್ನ್ಯಾಗ ಹೆಣ್ಣು ಆಡಕ್ಕೆ ಮುದುಕಾದ್ರು ನೀ ಹೆಣ್ಣು ಆಡಕತ್ತಿ.
ಹ
ಇನ್ನು 3 ಬೋರ್ಡ್ದಾವ.
ಹೌದ್.
ಯಾಕಂದ್ರೆ ಯಾವ ಊರಾಗ ಏನ್ ಮಾಡ್ತತಿ ಅಲ್ಲೇ ಮಾಡ್ತೇನೆ.
ಹೌದ್ರಪ್ಪ,
ಎಲ್ಲೊಂದ್ ಗುಡ್ದಾಗ ಹೋಗಿ ಊದ ಊದ ಅಂತೇಳಿ ನೀ ಅನ್ನೋದು ಹರಾರ ಮಾದೇವ ಅಂದ್ರೆ ನನ್ನ ಯಾರು ಕೇಳ್ತಾರ ಅಲ್ಲಿ?
ಹೌದು ಹೌದು ಹುಲಿ, ಹೌದು
ಆತ್ಮನ ಜಾತ್ರೆಗೆ ಹೋಗ್ತಾರೆ ಎಲ್ಲಾರು ಹರಾರ ಮಾದೇವ ಅಂತಾರೆ, ನೀವು ಊದ ಊದ ಅಂದ್ರೆ ನಿನ್ ಯಾವ ಕೇಳ್ತಾನ?
ಹೌದಾ,
ಅಲ್ಲೇ ಏನ್ ಮಾಡ್ತತಿ ಅದನ್ನ ಮಾಡ್ತಾನೆ, ಇಲ್ಲಿ ಏನ್ ಮಾಡ್ತತಿ ಇದನ್ನ ಮಾಡ್ತಾನೆ.
ಹೌದು ಹೌದು ಹೌದ್ರಿಪ್ಪ,
ಹಂಗ ಜೋಳಿಗೆ ಕಟ್ಟಿ ಬಗಲಾಗ ಇಟ್ಕೊಂಡು ಹೋಗಂಗಿಲ್ಲ ಮಾರ್ರಿ.
ಹೌದು ಹೌದು ಹುಲಿ,
ಸರಿಯಾಗಿ ಕುಡುದ ಜಗಳಾಡಿ ಹೊಡೆದಾಡಿ ಬಡದಾಡಿ
ಕಡದಾಡಿ ಹೊಡಿ.
ಹೆಂಗೆ ಸವದತ್ತಿ
ಅದಕ್ಕೆ ತಮ್ಮ ಹೆಂಗ ಡೊಳ್ಳ ಬಾರಿಸೋದು, ಹೆಂಗ ತಾಳ ಬಾರಿಸೋದು, ಈ ಯಾವ ಲಯದೊಳಗ ಹಾಡುದು?
ಯಾವ ಲಯದೊಳಗ ಹಾಡಿದಿ?
ನಂದ್ ಹಾಡಾಕತ್ತೇನ.
ಹಾ,
ಬ್ರಹ್ಮ ಹನುಮಂತ ದೇವರ ಗಾಯನ ಮಾಡಿದ್ದಕ್ಕಾಗಿ ಒಣಗಿರ್ತಕ್ಕಂಥ ಮನೆಯಾಗಿನ್ನೂ
ಸಿಗುತ್ತೆ ಬಂದಾವು.
ತೊಲಿಗಳ ಚಿಗತೆ ಬಂದವ.
ಅದನ್ನ ನಾ ನಿಮ್ಮ ಯಾವಾಗ ಸಿಗುತ್ತೆ ಬಂದ.
ಆ ಹನುಮಂತ ದೇವರ ಚಿರಂಜೀವಿ ಅದನ, ಅವ ಇನ್ನೂವರೆಗೂ ಸತ್ತಿಲ್ಲ.
ಹೌದು, ಗೊತ್ತಿಲ್ಲ.
ಅಂತವ್ರು 8 ಮಂದಿ ಚಿರಂಜೀವಿಗಳು ಇನ್ನೂ ಈ ಭೂಮಿ ತಲೆ ಮ್ಯಾಗ ಅದಾರ.
ಇದೇನು ಹೇಳ್ತತಿ ಪರಮಾತ್ಮ?
ಮತ್ತ ನಿಮ್ಮ ಅವ್ವ ಯಾವಕ್ಯಾರ ಚಿರಂಜೀವಿ ಅಂತ ಅದಾಳನ?
ಹೌದ್, ಅದಾಳಲ್ಲ ಅದಾಳ.
ಆ ಹಿಂಗ ಹಿಂಗ ಚಿರಂಜೀವಿ
ಇದಕ್ಕೆ ಚಿರಂಜೀವಿ ಚಿರಂಜೀವಿ ಇಂಜೆಕ್ಷನ್ ಸುತ್ತದು.
ಹನುಮಂತ ದೇವರ ಇವ್ರ ಅವನು ಹೊಟ್ಟೆಯಾಗಿರ್ಬೇಕಾದ್ರ
ಅವನ ಮಕ್ಕ ವಾರಾಗೈತೆ.
ಇದು ಹೇಳ, ಇದು ಕತಿ ಇದಕ್ಕಿನ್ನ ಸಂಪೂರ್ಣವಾಗಿ ಏನು ಗೊತ್ತಿಲ್ಲ.
ಯಾವ ಪುರಾಣದಾಗ ಅವನ ಮಕ್ಕ ವಾರ ಅದಿ ತೋರ್ಸಿ ತೋರ್ಸು.
ತಗೊಂಡ್ ಬಾ.
ಹನುಮಪ್ಪನ ಮಕ್ಕ ವಾರಾಗೈತೆ ಅಂದಲ್ಲ, ವಾರ ಎಲ್ಲಿಗೈತೆ ತೋರ್ಸು.
ಅದಕ್ಕ ತಾನು ಹೇಳ್ತಾನ, ಗೋಳ ಮಾತಾಡ್ಬಿಡತ್ತನ.
ಏ ಮಂಗವ್ವ, ನಿನ್ನ ಮಕ್ಕ ವಾರಾಗೈತೆ, ನಿಂದು ನೋಡ್ಕೋ. ಎಲ್ಲಿ ಐತಿ ವಾರಿ ವಾರಿ?
ಎಲ್ಲಿ ಆಗೈತ್ರಿ?
ನಾ ಬಂದ ಕಡೆ ಸರಕ್ ದಕ್ಷ ಹಿಂಗ್ ಮುಚ್ಕೋತಿ, ಅದನ್ನ ಯಾಕೆ ಮುಚ್ಕೊಂಡು? ಅಲ್ಲಿ ನಿಂದು ವಾರಾಗೈತೆ, ನಂದು ಆಗಿಲ್ಲ.
ನೀ ಕಣ್ಣು ಹೊಡಿತಿ ಅಂತ.
ಹಾ, ನಾ ಕಣ್ಣು ಹೊಡ್ಯಾಕೆ ನೀ ದೊಡ್ಡ ಕಮ್ಮ ಹೆಣ್ಮಗಳಿಗೆ ಹಾಲು ಸೋರಿ ಅಂತ ಗಲ್ಲ ಮಾಡ್ಕೊಂಡಿದ್ದಕ್ಕೆ ಯಾವ ಕಣ್ಣು ಹೊಡಿಬೇಕು ನೀನು? ಆ ಒಬ್ಬರ ಕಣ್ಣು ಕಣ್ಣಂಗೆ ಹೊಡಿ ಅನ್ಬೇಕಾದ್ರೆ ನೋಡೋರು ಮ್ಯಾದಾಗ ಒಬ್ಬ ಹಿಂಗ ಹೊಡ್ಸು ಹೊಡ್ಸು ನೋಡಿ ಅನ್ಬೇಕಾರ.
ಏ ಪೂರ್ವ ಕಾಲದಾಗ ಬಾರಿಸಿದ್ನಿ ಡೊಳ್ಳ, ಹೊಡೆಯತ್ತಿದ್ನಿ ತಾಳ, ಕೈಯಾಗ ಹಿಡಿದ ಬಾರಿಸ್ತಿದ್ದು ತಾಳ. ಸವದತ್ತಿ ಹೋರಿ ಗುಡ್ಡ ಯಾವಾಗಿಗೆ ಒಗದಾಡಿಲ್ಲ, ಪವರಿದ್ದರ ಕೇಳ. ಬಾಬಾ ಎಂದು ಬಾಗಿ ಕರೆಯುತ್ತೇವ, ಭಕ್ತರ ಬಂದೇವ ಊರಾಗ ಹಾಡ್ಕಿ ಕೂಡಿಸಿದಾರ ತವರಿದ್ದರ ಕೇಳ. ಬೆಳಗಾವ ಜಿಲ್ಲಾ ಸವದತ್ತಿ ಊರ ಇರುವುದು ನನ್ನ ಮ್ಯಾಳ, ಬೀರಲಿಂಗ ಕೊಟ್ಟ ಹೊರಗಾಲ. ಮೈಲಾರ ಲಿಂಗ ಕವಿಗಳ ಬರಿತಾನ ಹಾರಿದಂಗ ಪಾರಿವಾಳ. ಒಂದೇ ಬಾವಳಿಗೆ ಹೆಣ್ಣ ಹಾಡದ ತೆಗೆಯದ ಜಗಳ, ಸರ್ವದಾಗ ತೆಗೆಯದ ಜಗಳ.
ಬೆಳಗಾವ ಜಿಲ್ಲಾ ಸವದತ್ತಿ ಊರ ಇರುವುದು ನನ್ನ ಮ್ಯಾಳ, ಹಾ ಹಾ ಹರದೇಶಿ ನನ್ನ ಮ್ಯಾಳ. ಮೈಲಾರ ಲಿಂಗ ಕವಿಗಾಲ ಬರಿತಾನ ಹಾರಂಗ ಪಾರಿವಾಳ.